ಕಪ್ಪುರಿಲ್ ಕಲರ್ ಏನಾಗಲ್ಲ ಎಲ್ರಿಗೂ ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ಯಾಕೆ ಅಂತ ಹೇಳಿದ್ರೆ ಒಂದು ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ನಿಮ್ಮೆಲ್ಲರ ಎಲ್ಲರ ಸಪೋರ್ಟ್ ಬಹಳ ಮುಖ್ಯ ಆಗತ್ತೆ ಯಾಕಂದ್ರೆ ಎಷ್ಟೋ ಕಡೆ ಕರೆದ್ರು ಬರೋಲ್ಲ ಅಟ್ಲೀಸ್ಟ್ ನಮ್ಗೆ ಇಷ್ಟೊಂದು ಸಪೋರ್ಟಿವ್ ನಿಂತಿದಿರಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಅಲ್ಲಿ ಸಿನಿಮಾದಲ್ಲಿ ಏನೇನಿದೆ ಅಂತೆಲ್ಲ ನಮ್ಮ ಹೆಸರು ಫಸ್ಟ್ ಬಂದಿದ ತಕ್ಷಣ ಮೈಕ್ ನನ್ನ ಕೈ ಕೊಡ್ತಾನೆ ಯಾಕೆ ಅಂತ ಹೇಳಿದ್ರೆ ಅವನಿಗೆ ಫುಲ್ ನಡುತ್ತದಂತೆ ಅದೇನು ಯಾವಾಗ್ಲೂ ಹಂಗೆ ಅಂತ ಅಲ್ಲ ನಾನು ಸ್ಟಾರ್ಟಿಂಗ್ ಟ್ರಬಲ್ ಹಳೆ ಚೇತಕ್ ಅಡಿಯಂಗೆ ಸ್ವಲ್ಪ ಕಿಕ್ ಕೊಡೋ ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ ಅಂತ ಅದಕ್ಕೆ ಫಸ್ಟ್ ನನಗೆ ಕೊಟ್ಬಿಟ್ಟ ಸೊ ಈ ಸಿನಿಮಾದಲ್ಲಿ ನಿಜವಾಗ್ಲೂ ಯಾವಾಗ್ಲೂ ಹೇಳ್ತಿದ್ದೀನಿ ನಾನು ಇಷ್ಟು ದಿನ ನಾವು ಏನು ಮಾಧ್ಯಮದಲ್ಲಿ ಕಾಣಿಸ್ಕೊಂಡ್ವಿ ಟಿವಿ ಕಾರ್ಯಕ್ರಮಗಳಲ್ಲಿ ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಂಡು ಒಂದು ಬ್ರೇಕ್ ಸಿಕ್ಕಿದೆ ನಾನು ನಿಜವಾಗ್ಲೂ ಹೇಳ್ತೀನಿ ಈ ಸಿನಿಮಾದಲ್ಲಿ ಒಬ್ಬ ಕಾಮಿಡಿಯನ್ಗೆ ಬ್ರೇಕ್ ಸಿಗುತ್ತೆ ಅಂದ್ರೆ ಈ ಸಿನಿಮಾದಲ್ಲಿ ನನಗೆ ಸಿಗುತ್ತೆ ಸೊ ನಿಜವಾಗ್ಲು ಅಷ್ಟು ಒಂದು ಸ್ಪೇಸ್ ಸಿಕ್ಕಿದೆ ಆಮೇಲೆ ಎಲ್ಲಾ ಕಡೆ ಆಕ್ಟ್ ಮಾಡ್ಬೇಕಾದ್ರು ಅಷ್ಟೇ ನವೀನ್ ಸರ್ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಇನ್ ಪ್ರೊಡ್ಯೂಸರ್ ಅಂತೂ ಈ ಜಾಗಕ್ಕೆ ಈ ಐಟಮ್ ಬೇಕಾಗಿರ್ಬೋದು ಏನೇ ಆದ್ರೂ ಸೂಪರ್ ಸಪೋರ್ಟ್ ಮಾಡಿದ್ದಾರೆ ಮೇಡಮ್ ನಿಜವಾಗ್ಲು ನಿಮ್ ಡೆಡಿಕೇಶನ್ ಸ್ಪೆಷಲೇ ಬೇಕು ಎಲ್ಲ ಇಷ್ಟು ಬಜೆಟ್ ಅಲ್ಲಿ ಮಾಡಕ್ ಹೋಗಿ ಅದು ಇಷ್ಟ ಆಗೋಗಿದೆ ನಿಮ್ಗೆ ಆ ರಾಯರು ನಿಮ್ಗೆ ಅಷ್ಟು ದುಡ್ಡು ವಾಪಸ್ ಕೊಡ್ಲಿ ಅಂತ ಕೇಳ್ಕೊತೀನಿ ಜೊತೆಗೆ ಇದೇ ತರ ಸಿನಿಮಾ ಒಂದು ಐವತ್ತಾದ್ರು ಮಾಡಿ ಮೇಡಮ್ ಅಂದ್ರೆ ಬೇರೆ ಬೇರೆ ಕತೆ ಇಟ್ಕೊಂಡು ಮಾಡಿ ಜೊತೆಗೆ ಏನಂದ್ರೆ ನಾನು ಈ ಟೀಮ್ ಬಗ್ಗೆ ಯಾವಾಗ್ಲೂ ಹೇಳ್ತಾನೆ ಇರ್ತೀನಿ ಒಂದು ಸಣ್ಣ ಕ್ಯಾರೆಕ್ಟರ್ನ ಕಲಾವಿದ್ರನ್ನ ಕರೆಸಿ ಆಕ್ಟ್ ಮಾಡ್ಸಿದ್ದಾರೆ ಯಾರೋ ಅಲ್ಲಿ ನಿಂತಿರೋರ್ನ ಕಲಿಸ್ಬಿಟ್ಟು ಆಕ್ಟ್ ಮಾಡ್ಸಿಲ್ಲ ಯಾಕೆಂದ್ರೆ ಕಲಾವಿದ್ರಿಗೆ ತುಂಬಾ ಸಪೋರ್ಟ್ ಮಾಡಿದಾರೆ ಜೊತೆಗೆ ಕಲಾವಿದ್ರು ಕೆಲಸ ಕೊಟ್ಟಿದ್ದಾರೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಎಲ್ಲೋ ಏನೋ ಮಾಡಿ ಅಂದ್ರೆ ಇವಾಗೆಲ್ಲ ಒಂದು ಸಣ್ಣ ವೀಡಿಯೋ ವೈರಲ್ ಆಗ್ಬಿಟ್ರೆ ಬೆಳಗ್ಗೆ ಅವ್ರು ಸ್ಟಾರ್ ಅವ್ರ ಮ್ಯಾಲೆ ಸಿನ್ಮಾಗಳಲ್ಲ ಹಾಕ್ಕೊಂಡ್ಬಿಡ್ತಾರೆ ಬಟ್ ನಾವು ರಂಗಭೂಮಿ ಕಲಾವಿದರು ಒಂದಷ್ಟು ರಿಯಾಲಿಟಿ ಶೋಗಳಲ್ಲಿ ಹದಿನಾಲ್ಕು ವರ್ಷ ಕಷ್ಟಪಟ್ಟು ಇವತ್ತು ಸಿನ್ಮಾಗಳಲ್ಲಿ ಕಾಣಿಸ್ಕೊತಾ ಇದ್ದೀವಿ ಇಂಥ ತಂಡದಿಂದ ನಮ್ಮಂಥವ್ರಿಗೆ ಕೆಲಸ ಸಿಗುತ್ತೆ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಧನ್ಯವಾದಗಳಂತೆ ಮನಸ್ಸಿನಲ್ಲಿ ಕಾಲ ಮುಂಚೆ ಇತ್ತು ಕಲಾವಿದರಿದ್ದಾರೆ ಶರತ್ ಅವರು ಹಾಗೆ ಹರ್ಷಿತ ಪ್ರೈವೇಟ್ ವೇದಿಕೆ ಮೇಲೆ ಬರಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಎಸ್ ಎಲ್ಲರೂ ನಮಸ್ಕಾರ

ಇವತ್ತು ಇಂಡಸ್ಟ್ರಿಯಲ್ಲಿ ಹೊಸ ತಂಡಗಳು ಬಂದಾಗ ಒಂದಿಷ್ಟು ದೊಡ್ಡವರೆಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಸೊ ಇವತ್ತು ಈ ಹೊಸ ತಂಡಕ್ಕೆ ನೀವು ಬಂದಿದ್ದು ಬಹಳ ಖುಷಿ ವಿಚಾರ ಯಾಕಂದ್ರೆ ಈಗ ಹೊಸ ಯಾರಾ ಸ್ಟಾರ್ಟ್ ಆಗ್ತಾ ಇದೆ ಎಲ್ಲ ನ್ಯೂ ಕಮರ್ಸ್ಗೆ ಎಲ್ಲ ದೊಡ್ಡ ದೊಡ್ಡ ಹೀರೋಗಳು ಇರ್ಬೋದು ಡೈರೆಕ್ಟರ್ಸ್ ಇರ್ಬೋದು ಪ್ರೊಡ್ಯೂಸರ್ಸ್ ಇರ್ಬೋದು ಎಲ್ಲರೂ ಸಾಥ್ ಕೊಟ್ಟು ಬನ್ನಿ ಅಂತ ಕರೀತಾ ಇದ್ದಾರೆ ಇದು ಒಂದು ಖುಷಿ ವಿಚಾರ ಹೇಳಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಜೊತೆ ಎಸ್ ನಾನೀನ ಬಿಡದಾರೆ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ ಅದು ಅಣ್ಣನ ಜೊತೆಗಿದೆ ಮಚ್ಚಾ ನನ್ಗೆ ಒಂದು ಗೊತ್ತಾಗ್ತಾ ಇಲ್ಲ ಈ ಕೆಲಸ ಯಾವಾಗ್ಲೂ ಮಾಡ್ತಿರ್ತೀನಿ ಇಪ್ಪತ್ತು ದಿನ ಬರೀ ಟ್ರಿಪ್ ಅಲ್ಲಿ ಇರ್ತಿಲ್ಲ ಹೆಂಗ ನೀನು ಬರೀ ಅವ್ರ ವೈಫ್ ಕರ್ಕೊಂಡು ಟ್ರಿಪ್ ಊರ್ ಸುತ್ತಲೇ ಇರ್ತಾನೆ ಸ್ಟೇಟಸ್ ಇರ್ತಾನೆ ಅವ್ರ ರಾಯರ್ವಾಗಿರ್ತಾನೆ ಇಲ್ಲಾಂದ್ರೆ ಹೆಂಗೆ ಇದು

ಆದ್ರೆ ಹುಡುಗ ಆಗಿ ನನಗೆ ಫಸ್ಟ್ ಟೈಮ್ ನಾನು ಹಾಕಿದ್ದು ಏನೋ ಆಗಲ್ಲ ಬಿಡು ಮಾಸ್ಟರ್ ಸೇಫ್ಟಿ ಎಲ್ಲ ಮಾಡಿರ್ತಾರೆ ಹಂಗೆ ಹಿಂಗೆ ಅಂತ ಅಂದ್ಕೊಂಡೆ ಹೋಗೋ ತವ ವಾಪಸ್ ಎದ್ ನೋಡ್ತೀನಿ ಮೈ ಕೈ ಎಲ್ಲ ಕೆಲ್ಕೊಂಡಿತ್ತು ಎಲ್ಲ ಕಡೆ ರಕ್ತ ಇದನ್ನೆಲ್ಲ ಮೀರಿ ಇಷ್ಟು ಒಳ್ಳೊಳ್ಳೆ ಸ್ಟಂಟ್ಸ್ ಮಾಡಿದಿರ ನಿಮ್ಮ ಈ ಆನೆಸ್ಟ್ ಪ್ರಯತ್ನಕ್ಕೆ ಒಳ್ಳೇದಾಗ್ಲಿ ಅವ್ ದಿ ಬೆಸ್ಟ್ ಜೊತೆಗೆ ನಾನು ಇದರಲ್ಲಿ ಒಂದು ತುಂಬಾ ಬಿಲ್ಡಪ್ ಆಗಿರೋ ಒಂದು ಪಾತ್ರ ಮಾಡಿದ್ದೀನಿ ನಾನು ಟ್ರೈಲರ್ ಅಲ್ಲಿ ಕಾಣಿಸ್ತೀನಿ ಕಾಣಿಸ್ತಿನಿ ಕಾಣಿಸ್ತಿನ ನೋಟ್ತಾನೆ ಇದ್ದೀನಿ ಅಷ್ಟೊಂದು ಸಸ್ಪೆನ್ಸ್ ಅಲ್ಲಿ ಇದೀಯ ಅಂತ ನಮ್ಗೆ ಯಾವಾಗಲೂ ಗೊತ್ತಿತ್ತು ಟ್ರೈಲರ್ ನಲ್ಲಿ ಇಲ್ಲ ನಾನು ಟ್ವಿಸ್ಟ್ कैरेक्टर ಅನ್ನೋದು ಇಷ್ಟೊಂದು ಟ್ವಿಸ್ಟ್ ಅನ್ನೋದು ಬರ್ತಿರಲಿಲ್ಲ 포ಸ್ಟರ್ ಅಲ್ಲ ಇಲ್ಲ ಟ್ರೈಲರ್ 포ಸ್ಟರ್ ಅතරಮಚ್ಚಾ ಅಲ್ಲ ನನ್ನೆ ಕನ್ಫ್ಯೂಸ್ ಮಾಡ್ತೀರಾ ಅದು ಕಥೆನಲ್ಲಿ ಕಾಣಸಲ್ಲ ನಾನು ಹೊರಗಡೆ ಇದೀಯಾ ಇಲ್ಲ ಆರ ಅವರು ಅಲ್ಲೇ ಇರೋದು ಸರ್ ಇದೇ ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ನಾನಿನ್ನ ಬಿಡಲಾರೆ ಸಿನಿಮಾ ಬರ್ತಾ ಇದೆ ಎನ್ ಸಿನಿಮಾ ತಂಡಕ್ಕೆ ಆಲ್ ದಿ ಬೆಸ್ಟ್ ನಿಮ್ ಕಡೆಯಿಂದ ಬರ್ಬೇಕು ಈ ಸಿನಿಮಾ ನೋಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆ ತಿಳಿಸಿ ಈ ತರದ ತಂಡಗಳಿಗೆ ನಿಮ್ಮ ಆನೆಸ್ಟ್ ಸಪೋರ್ಟ್ ಬೇಕು ಅಂತ ಮನ್ಸಾರ ಕೇಳ್ಕೊಳ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಜೋಡಿ ಒಳ್ಳೇದಾಗ್ಲಿ ಇಲ್ಲ ಜೋಡಿನಾ ಮೇಡಮ್ ಇಲ್ಲ ಮೇಡಮ್ ಜೋಡಿ ಟ್ಯಾಕ್ ಬೇಕು ನಮಗೆ ಏನೋ ಒಂದು ಸಿಂಗಲ್ ಆಗಿ ಸೋಲೋ ಆಗಿ ಕಟ್ ಮಾಡ್ತಾ ಇದ್ದಿರಾರು ಆಯ್ತು ಆಯ್ತು ಮೇಡಮ್ ಯು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಇಲ್ಲ ಒಂದು ಮಾತು ಹೇಳ್ತೀನಿ ಈ ಸಿನಿಮಾ ಏ ಪ್ರಮೋಷನ್ ಶುರು ಮಾಡಿದೀವಿ ರಿಲೀಸ್ ಇಟ್ ಬರ್ತಾ ಇದೆಯಲ್ಲ ಅಂತ ಡೈರೆಕ್ಟರ್ ಸರ್ ಎಷ್ಟು ಟೆನ್ಷನ್ ಅಲ್ಲಿ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಅಯ್ಯಪ್ಪನ ಮಕ್ಕದಲ್ಲಿ ನಗು ನೋಡಿ ಒಂದೂವರೆ ತಿಂಗಳಾಗೋಗ್ತಾರೆ ನಮಗೆ ಸಿಕ್ಕಿದಾಗಿಂದ ಫಸ್ಟ್ ಆದ್ರೂ ಹಾಯ್ ಗೋರೆ ಏನ್ರಿ ಚೆನ್ನಾಗಿದ್ದೀರಾ ಕಷ್ಟ ಸುಖ ಮಾತಾಡೋರು ಎಲ್ಲೋ ಯೋಚನೆ ಮಾಡ್ತಿರ್ತಾರೆ ಅಂದ್ರೆ ನಿಜವಲ್ಲ ಸರ್ ನಿಮ್ಮ ಕಷ್ಟ ನಿಮ್ಮ ಏನು ಇವಾಗ ಟೆನ್ಷನ್ ಇದೆಯಲ್ಲ ರಾಯರು ಇಪ್ಪತ್ತೊಂಬತ್ತನೇ ತಾರೀಕು ನಿಮ್ಮ ಕೈ ಹಿಡ್ದೆ ಹಿಡಿತಾರೆ ಆ ನಂಬಿಕೆ ಅಂತ ನಾನು ಖಂಡಿತವಾಗ್ಲೂ ಸರ್ ಯಾಕಂದ್ರೆ ಸಿನಿಮಾ ಕ್ವಾಲಿಟಿ ಆಗಿದೆ ಯಾಕಂದ್ರೆ ನಾವು ಸಣ್ಣ ಸಿನಿಮಾಗಳು ಮಾಡ್ತಿರ್ತೀವಿ ಅಲ್ಲಿಗೆ ತಕ್ಕಂಗೆ ಏನೇನೋ ಆಗ್ತಾ ಇರುತ್ತೆ ಒಂದು ಕಮೆಂಟ್ ಅಂದರೆ ಒಂದು ಅಡ್ಜಸ್ಟ್ಮೆಂಟ್ ಆಗ್ಬಿಡುತ್ತೆ ಕೆಲವು ಕಡೆ ಯಾವುದೋ ಒಂದು ಪಾತ್ರಕ್ಕೆ ಯಾರೋ ಬೇಕಾಗಿರ್ತಾರೆ ಆಗಿರಲ್ಲೋ ಆ ಪ್ರಾಬ್ಲಮ್ ಆಗಿರುತ್ತೆ ಬಟ್ ಈ ಸಿನಿಮಾದಲ್ಲಿ ಅದನ್ನ ಎಲ್ಲೂ ಕಂಪ್ಯೂರ್ ಮಾಡ್ಕೊಂಡಿಲ್ಲ ಮೇಡಮ್ ಇವರು ಒಂದು ದಿನ ಶೂಟಿಂಗು ಆ ಡೇ ಮುಗಿಲಿಲ್ಲ ಅಂದ್ರೆ ಐದು ದಿನ ಆದ್ರೂ ಪರವಾಗಿಲ್ಲ ಕರೆಕ್ಟ್ ಕ್ವಾಲಿಟಿ ಸಿನಿಮಾ ಶೂಟ್ ಮಾಡಬೇಕು ಅಂತ ನವೀನ್ ಸರ್ ಅಷ್ಟು ಎಫೆಕ್ಟ್ ಹಾಕಿ ಮಾಡಿದ್ದಾರೆ ಅದಕ್ಕೆ ಸಪೋರ್ಟು ಮೇಡಮ್ ಪ್ರೊಡ್ಯೂಸರ್ ಮಾಡಿದ್ದಾರೆ ಅಣ್ಣದ ವಿಚಾರದಲ್ಲಿ ರಾಯರ್ ಖಂಡಿತ ಕೈ ಮೊದಲು ಚಿಕ್ಕ ಪುಟ್ಟ ಸಿನಿಮಾ ಮಾಡಿದ್ದೆ ಫ್ರೆಂಡ್ ರೋಲ್ ಥರ ಒಂದು ಒಳ್ಳೆ ಸಿನಿಮಾ ಕೆರಿಯರಿಗೆ ಸಿಕ್ಕಿದೆ ಅಂದರೆ ಅದು ನಾನಿನ್ನ ಬಿಡಲಾರೆ ಆಕ್ಚುಲಿ ಬೇರೆಯವ್ರು ಸೆಲೆಕ್ಟ್ ಆಗಬೇಕಾಗಿತ್ತು ನಾನು ಸೆಲೆಕ್ಟ್ ಆದ ನವೀನ್ ಸರ್ ಥ್ಯಾಂಕ್ ಯು ಚೇತನ್ ಸರ್ ನೀವು ದಯವಿಟ್ಟು ಬನ್ನಿ ಸರ್ ಬನ್ನಿ ಸರ್ ಸೊ ಚೇತನ್ ಸರ್ ಫೋನ್ ಮಾಡಿದ್ರು ಈ ಥರ ಹೀಗೆ ಕ್ಯಾರೆಕ್ಟರ್ ಇದೆ ಮಾಡು ಅಂತ ಹೇಳ್ಬಿಟ್ಟು ಸೊ ತುಂಬ ಅವಕಾಶಕ್ಕೋಸ್ಕರ ಅಲ್ದು ಅಲ್ದು ಅಂದು ಓಕೆ ಬೇಡ ನನಗೆ ಸಿಗಲ್ಲ ಇದು ಸೊ ಇಂಜಿನಿಯರಿಂಗ್ ಮಾಡಿದ್ದೀನಿ ಏನೋ ಕೆಲ್ಸಕ್ಕೆ ಹೋಗ್ಕೊಂಡು ಸುಮ್ಮನೆ ಬಿಡೋಣ ಅಂತ ಸುಮ್ಮನೆ ಆಗಿದ್ದ ಟೈಮಲ್ಲಿ ಚೇತನ್ ಸರ್ ಕಡೆಯಿಂದ ಒಂದು ಕಾಲ್ ಬಂತು ಈ ಥರ ಒಂದು ಕ್ಯಾರೆಕ್ಟ್ರದೇ ಮಾಡಿ ಅಂತ ಹೇಳಿ ಸೊ ನವೀನ್ ಸರ್ ಥ್ಯಾಂಕ್ ಯು ಚೇತನ್ ಸರ್ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಮ್ಯಾಮ್ ನವೀನ್ ಸರ್ ಬಗ್ಗೆ ಹೇಳಬೇಕು ಅಂದರೆ ಅವ್ರಿಗೆ ಹುಷಾರಿರಲಿಲ್ಲ ಆ ಟೈಮಲ್ಲಿ ಸರ್ ಸಾರಿ ಇದು ನಾನು ಹೇಳ್ಬೋದು ಇವಾಗ ಗೊತ್ತಿಲ್ಲ ಹೇಳ್ತಿದ್ದೀನಿ ಯಾವ ರೇಂಜಿಗೆ ಅಂದ್ರೆ ಅವ್ರಿಗೆ ನಿಂತ್ಕೊಂಡು ಆಕ್ಷನ್ ಅಂತ ಹೇಳೋದಕ್ಕೂ ಅವ್ರ ಕೈಲಿ ಆಗ್ತಿರ್ಲಿಲ್ಲ ನಾವೆಲ್ಲರೂ ನೋಡಿದೀವಿ ಅದನ್ನ ಬಟ್ ಸರ್ ಸರ್ ಕೂತ್ಕೊಳ್ಳಿ ಸರ್ ಸರ್ ರೆಸ್ಟ್ ಮಾಡಿ ಸರ್ ಅಂತ ನಾವ್ ಎಷ್ಟು ಹೇಳಿದ್ರು ಇಲ್ಲ ಮೇಡಮ್ ಶೂಟಿಂಗ್ ಮುಗಿಸ್ಬೇಕು ಪಾಪ ಪ್ರೊಡ್ಯೂಸರ್ ದುಡ್ಡು ಹಾಕಿದಾರ ಅಂತ ಹೇಳಿ ಅವ್ರ ಪಾಪ ಆಕ್ಷನ್ ಕಟ್ ಹೇಳ್ತಾನೆ ಇದ್ರು ಥ್ಯಾಂಕ್ ಯು ಸರ್ ನಿಮ್ಮ ಟೀಮಲ್ಲಿ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ಮ್ಯಾಮ್ ಥ್ಯಾಂಕ್ ಯು ಮ್ಯಾಮ್

ಎಸ್ ಎಲ್ಲರಿಗೂ ನಮಸ್ಕಾರ ಒಂದೇ ಮಾತ್ರ ಹೇಳಬೇಕು ಅಂದ್ರೆ ಇಪ್ಪತ್ತೊಂಬತ್ತು ನಮ್ಗೆ ಎರಡು ಹಬ್ಬ ಒಂದು ನನ್ನ ಹುಟ್ಟದ ಹಬ್ಬ ಆ ದಿನ ನಮ್ಗೆ ಯಾವತ್ತಿದ್ರು ಸ್ಪೆಷಲ್ ಆ ಹಬ್ಬದ ಜೊತೆ ಈ ಒಂದು ಸಿನಿಮಾನು ಕೂಡ ನಮ್ಮ ಫ್ಯಾಮಿಲಿ ಜೊತೆ ಇಲ್ಲಿ ನಮ್ಮ ಫ್ರೆಂಡ್ಸ್ ಜೊತೆ ನೋಡ್ತೀನಿ ಮೇನ್ಲಿ ಅವತ್ತು ನಾನು ಹೇಳ್ದಂಗೆ ಆ ಟೀಸರ್ ಅಲ್ಲಿ ಹೇಳಿದೀವಿ ಒಂದಷ್ಟು ಪ್ರಾಡಕ್ಟ್ಗಳು ಒಟ್ಟಿಗೆ ಸೇರಿದಾಗ ಒಳ್ಳೆ ಔಟ್ಪುಟ್ ಆಚೆ ಬರುತ್ತೆ ಅದು ಪ್ರೊಡ್ಯೂಸರ್ ಟೀಮ್ ಇರ್ಬೋದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು ನಮ್ಮ ಮ್ಯೂಸಿಕ್ ಇರ್ಬೋದು ನಮ್ಮ ಡ್ಯಾನ್ಸ್ ಇರ್ಬೋದು ನಮ್ಮ ಆ್ಯಕ್ಟಿಂಗ್ ಇರ್ಬೋದು ಎಲ್ಲ ಒಂದು ಬ್ಯೂಟಿಫುಲ್ ಕಂಟೆಂಟ್ ಕೊಟ್ಟು ಒಂದು ಡಬ್ಬಿಲ್ಲಿ ಇಟ್ಟಿದ್ದೀವಿ ಇದನ್ನ ಜನರಿಗೆ ರೀಚ್ ಮಾಡಿಸೋಕಾಗೋದು ನಮ್ಮ ಮಾಧ್ಯಮದವ್ರು ಮಾತ್ರ ದಯವಿಟ್ಟು ಹಂಬಲ್ ರಿಕ್ವೆಸ್ಟು ಒಂದು ಚೆನ್ನಾಗಿರೋ ಪ್ರಾಡಕ್ಟ್ನ ನಮ್ಮ ಜನರಿಗೆ ರೀಚ್ ಮಾಡಬೇಕು ಅಂದರೆ ಸೋಷಿಯಲ್ ಮೀಡಿಯಾಸ್ ದ ಫಸ್ಟ್ ಥಿಂಗ್ ನೀವೆಲ್ಲರೂ ಸಪೋರ್ಟ್ ಮಾಡಿ ಒಂದು ಒಳ್ಳೆ ಪ್ರಾಡಕ್ಟ್ ಹೊರಗಡೆ ಬರುತ್ತೆ ಕನ್ನಡ ಇಂಡಸ್ಟ್ರೀಲಿ ಇದು ಒಂದು ಒಳ್ಳೆ ಮೈಗಲ್ಲಾಗುತ್ತೆ ದಯವಿಟ್ಟು ಸಪೋರ್ಟ್ ಮಾಡಿ ನಾನು ಒಂದು ಪುಟ್ಟ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ನವೀನ್ ಸರ್ ಆ್ಯಂಡ್ ದ ಹೋಲ್ ಟೀಮ್ ಆ್ಯಂಡ್ ದಟ್ಸ್ ಥ್ಯಾಂಕ್ ಯು